ಈ Waqf Amendment Bill 2024 ಏನ ಆಲ್ರೆಡಿ ಬಂದಿದೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಏನ್ ಡಿಸ್ಕಷನ್ಸ್ ನಡೀತಾ ಇದೆ, ನಾವೆಲ್ಲ ಕಂಪ್ಲೀಟ್ ಮುಸ್ಲಿಮ್ಸ್ ಎಲ್ಲ ನಾವು ಅದಕ್ಕೆ ಅಪೋಸ್ ಮಾಡ್ತಾ ಇದ್ದೀವಿ. ಎಲ್ಲ ಸಮಸ್ತ ಜನರಿಗೆ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಇವತ್ತು ರಂಜಾನ್ ಹಬ್ಬದ ಹಬ್ಬ. ಆದ್ರಿಂದ ಎಲ್ಲ ಸಮಸ್ತ ಜನರಿಗೆ ನಮ್ಮ ಮುಸ್ಲಿಂ ಬಾಂಧವರಿಂದ, ನಮ್ಮ ಎಲ್ಲ ಮುಲ್ಬಾಗಲ್ ತಾಲೂಕಿನ ಎಲ್ಲ ಮುತ್ವಲ್ಲಿ ಕ್ರಾಮು ಮತ್ತೆ ಅದೇ ರೀತಿ secretaries, on behalf of all ಈ ಎಲ್ಲ ಸಮಸ್ತ ಜನರಿಗೆ ನಾನು ರಂಜಾನ್ ಹಬ್ಬದ ಶುಭಾಶಯಗಳನ್ನ ಹೇಳ್ತೇನೆ. ಅದೇ ರೀತಿ ನಿನ್ನೆ ಉಗಾದಿ ಹಬ್ಬ ಇತ್ತು. ಉಗಾದಿ ಹಬ್ಬದ್ದು ಶುಭಾಶಯಗಳನ್ನ ಹೇಳ್ತಾ ಒಂದೇ ಒಂದು ಮೆಸೇಜ್ ಅನ್ನ ಹೇಳಕ್ ಇಷ್ಟಪಡ್ತೇನೆ. ಈ ನಮ್ಮ ದೇಶದಲ್ಲಿ ನಾವೆಲ್ಲರೂ ಒಂದಾಗಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲ ಒಂದಾಗಿ ನಾವು ಬಾಳ್ಬೇಕು. ಅದೇ ರೀತಿ ಇವತ್ತಿನ ದಿವಸ ಇದೇ ಎಕ್ಸಾಂಪಲ್ ನಮ್ಗೆ ಈ ಒಂದು ಈದ್ಗಾ, ಅಂಜುಮನ್ ಈದ್ಗಾ ಅಂತ ಹೇಳ್ಬಿಟ್ಟು ಸುಮಾರು 100 ವರ್ಷಗಳಿಂದ ಇಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. MULBAGAL ತಾಲೂಕಲ್ಲಿ ಸುಮಾರು ಅಂದ್ರೆ ಒಂದು 25,000ರಿಂದ 30,000 ಜನ ಇಲ್ಲಿ ಪ್ರೇಯರ್ ಮಾಡ್ತಾರೆ. ಅದೇ ರೀತಿ ಎಲ್ಲ ಸುಮಾರು ಜನ ನಾನ್ ಮುಸ್ಲಿಮ್ಸ್ ಆಗ್ಲಿ, ಸಿಖ್ ಅವರಾಗ್ಲಿ ಎಲ್ಲರೂ ಬಂದಿಲ್ಲಿ ನಮ್ಮನ್ನ ಮುಸ್ಲಿಮ್ಸ್ ಅನ್ನ ವಿಶಸ್ ಮಾಡ್ತಾರೆ. ಅದೇ ರೀತಿ ಇವತ್ತು ಮುಖ್ಯವಾಗಿ ನಮ್ಮ ಇವರು ಇಮಾಮ್ ಸಾಹೇಬ್ರವರು ಒಂದೇ ಒಂದು ಪ್ರಾರ್ಥನೆ ಮಾಡಿದ್ರು, ನಾವೆಲ್ಲರೂ ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ನಾವೆಲ್ಲರೂ ಶಾಂತಿಯುತವಾಗಿ ಹಿಂದೂ ಮುಸ್ಲಿಂ ಭಾಯಿ ಅಂತ ಹೇಳ್ಬಿಟ್ಟು ಒಂದು ಸೌಹಾರ್ದತೆಯನ್ನ ಕಟ್ಕೊಂಡು ನಾವು ಬಾಳ್ಬೇಕಂತ ಹೇಳ್ಬಿಟ್ಟು ಒಂದು ಮೆಸೇಜ್ ಅನ್ನ ಕೊಟ್ರು. ಅದೇ ರೀತಿ ನಾನು ಈ ಸಂದರ್ಭದಲ್ಲಿ ನಾನು ಒಂದೇ ಒಂದು ಈಗಾಗ್ಲೇ ಈ Waqf Amendment Bill 2024 ಏನ ಆಲ್ರೆಡಿ ಬಂದಿದೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಏನ್ ಡಿಸ್ಕಷನ್ಸ್ ನಡೀತಾ ಇದೆ, ನಾವೆಲ್ಲ ಕಂಪ್ಲೀಟ್ ಮುಸ್ಲಿಮ್ಸ್ ಎಲ್ಲ ನಾವು ಅದಕ್ಕೆ ಅಪೋಸ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಆ ಬಿಲ್ ಅನ್ನ ಪಾಸ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅದು ಲೀಗಲ್ ಪ್ರೊಸೀಜರ್ಸ್ ಏನೇನಿದೆ ಅದನ್ನ ಫಾಲೋ ಮಾಡ್ತಾ ಇದ್ದಾರೆ. ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಅವರಾಗ್ಲಿ ಮತ್ತೆ ಬೇರೆ ಬೇರೆ ಲೀಗಲ್ ಏನು ಇದಿದೆ ಆಫೀಸರ್ಸ್ ಅವೆಲ್ಲ ಡಿಸ್ಕಷನ್ಸ್ ಮಾಡ್ತಾ ಇದ್ದಾರೆ. ನಾನು ಅದೇ ರೀತಿ ಕರ್ನಾಟಕ ಸರ್ಕಾರದ ಮುಖಾಂತರ ನಾನು ಕೇಂದ್ರ ಸರ್ಕಾರಕ್ಕೂ ನಾನು ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಆ ಬಿಲ್ ಅನ್ನ ಕ್ಯಾನ್ಸಲ್ ಮಾಡಿ. ಎಲ್ಲಾ ಮುಸ್ಲಿಂ ಅವರಾಗ್ಲಿ, ನಾನ್ ಮುಸ್ಲಿಂ ಅವರಾಗ್ಲಿ, ಎಲ್ಲ ಮೈನಾರಿಟೀಸ್ ಎಲ್ಲ ಆ ಬಿಲ್ ಅನ್ನ ಅಪೋಸ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಏನ್ ಬಿಲ್ಲು ಏನ್ ಮೊದ್ಲಿತ್ತು ವಕ್ಫ್ ಆಕ್ಟ್ ಅಂತ ಹೇಳ್ಬಿಟ್ಟು, it is in the purpose and it is in the safety measurement of the Muslim ಅಂತ ಹೇಳ್ಬಿಟ್ಟು ವಕ್ಫ್ ಪ್ರಾಪರ್ಟೀಸ್ ಅನ್ನ ಸೇಫ್ ಗಾರ್ಡ್ ಮಾಡ್ಬೇಕಂತ ಹೇಳ್ಬಿಟ್ಟು ಉದ್ದೇಶದಿಂದ ಇತ್ತು. ಆದ್ರೆ ಕೆಲವು ಕಾರಣಗಳಿಂದ ಆ ಬಿಲ್ ಅನ್ನ ಅಮೆಂಡ್ಮೆಂಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಉದ್ದೇಶದಿಂದ ಬೇರೆ ಬೇರೆ ಇಲ್ಲಿಗಲ್ ಆಕ್ಟ್ಸ್ ಮಾಡ್ಬೇಕಂತ ಹೇಳ್ಬಿಟ್ಟು ಆ ಉದ್ದೇಶದಿಂದ ಆಕ್ಟ್ ಅನ್ನ ಅಮೆಂಡ್ಮೆಂಟ್ ಮಾಡ್ಬೇಕಂತ ಇದ್ದಾರೆ. ದಯವಿಟ್ಟು ಆ ಆಕ್ಟ್ ಅನ್ನ ನಾವು ಅಪೋಸ್ ಮಾಡ್ತಾ ಇದ್ದೀವಿ, ಅದನ್ನ ಕ್ಯಾನ್ಸಲ್ ಮಾಡಬೇಕು. It is in the interest of the entire general public and also in the interest of the Muslim community ಅಂತ ಹೇಳ್ಬಿಟ್ಟು ಹೇಳಕ್ ಇಷ್ಟಪಡ್ತೇನೆ. ಈ ಎರಡು ಮಾತನ್ನ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಎಲ್ಲ ಸಮಸ್ತ ಜನರಿಗೆ ಮತ್ತೆ ಅದೇ ರೀತಿ ಮುಖ್ಯವಾಗಿ ಎಲ್ಲ ರಂಜಾನ್ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಉಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.